ಹಿರಿಯರ ಪಡೆಯುವುದೇ ಧರ್ಮಜ ಭರದಿಗಸ್ತಿನ ಪುರಕ್ಕೆ ಪೊರಟು ಭರದಿ ಹಸ್ತಿನ ಪುರಕ್ಕೆ ಪೊರಟು.
ಅನುಜರ ಕೂಡಿ ಪೊರಟ ತನ್ನನುಜರ ಕೂಡಿ ಪೊರಟ ನಲವಿನಿಂದ ನಲವಿನಿಂದ. ತನ್ ಅನುಜರ ಕೂಡಿ ಪೊರಟ ನಲವಿನಿಂದ.
ಮನುಷ್ಯನಾದವನ ಬದುಕಿನ ತಿರುವು ಅನಂತ ತಿರುವಿನ ಸಾಗರ ಅನ್ನುವುದಕ್ಕೆ ಅನುಮಾನ ಬೇಡ. ಭೀಮಾರ್ಜುನರೇ, ನಕುಲ ಸಹದೇವರೇ, ಶುಭವಾಗಲಿ ಎದ್ದೇಳಿ. ನಮ್ಮ ಬಾಬಾ ಶ್ರೀಕೃಷ್ಣ ಪರಮಾತ್ಮ, ಆ ಶ್ರೀಹರಿಯ ಕರುಣೆ ಅಂತ ಹೇಳುವುದು ಈ ಪಾಂಡವರ ಮೇಲೆ ಯಾವತ್ತೂ ಶಾಶ್ವತ ಅನ್ನುವ ವಿಶ್ವಾಸ ನಮಗುಂಟು. ಶತಶಂಗ ಬರದಲ್ಲಿ ನಮ್ಮ ನಮ್ಮ ಜೀವನವನ್ನು ಹೇಳುವುದು ಪ್ರಪಂಚದ ಬೆಳಕನ್ನ ಕಂಡಿದೆ, ನಮ್ಮ ಹುಟ್ಟೇ ಅಲ್ಲಾಗಿದೆ. ಹಾಗಂತ ಮತ್ತೆ ಪುನಃ ನಾವು ನಾಡನ್ನ ಕಂಡವರಿದ್ದೇವೆ ಅಲ್ಲವೇ? ಹಾಗಿದ್ದ ಮೇಲೆ ನಮ್ಮ ಬದುಕು ಮುಂದೆ ಏನೋ ಅದು ಹೀಗೇ ಆಗಬೇಕು ಅನ್ನುವುದಾಗಿ ನಾವು ಗುರುತಿಸಿಕೊಂಡವರು. ಏನು ಮಾಡೋಣ, ನಾವು ಬಯಸಿದ್ದು ನಮ್ಮ ಕೈಗೆ ಬರಲಿಲ್ಲ, ಅದು ದೂರವಾಗಿಯೇ ಹೋಯಿತು. ಆದರೂ ಇಂದ್ರಪ್ರಸ್ಥ ನಮ್ಮ ಪಾಲಿಗೆ ದೊರಕಿತು ನೋಡಿ. ಹಿರಿಯವರೇ ಆದಂತಹ ಭೀಷ್ಮಾಚಾರ್ಯರು, ಇನ್ನು ಅನೇಕರು, ಎಲ್ಲವರ ಒಕ್ಕೂಟದಿಂದ ಅಂತೂ ಪಟ್ಟಾಭಿಷೇಕ ನನಗಾಯಿತು. ಅಂತೂ ಸಂತೋಷ ಜೀವನವನ್ನ ನಾವೆಲ್ಲವರು ಒಂದಾಗಿ ಕಾಣುತ್ತಾ ಇದ್ದೇವೆ. ಆ ಮಟ್ಟಿಗೆ ಒಂದು ರೀತಿಯಲ್ಲಿ ಸಂತೋಷವೇ ಸರಿ. ಹಾಗಂತ ಮುಂದಿನ ಬದುಕು ಹೇಗೋ ನಮಗ್ ಗೊತ್ತಿಲ್ಲ, ಅದು ಶ್ರೀಹರಿಗೆ ಮಾತ್ರ ಗೊತ್ತುಂಟು. ಅದೆಲ್ಲವೂ ಅವನ ಸಂಕಲ್ಪ ಅನ್ನುವುದಾಗಿಯೇ ನಾವು ಭಾವಿಸಿಕೊಂಡವರಿದ್ದೇವೆ. ಒಂದೊಂದು ದಿವಸ ಹಿಡಿಂಬಾಸುರನ ವಧೆ, ನನ್ನ ಮುದ್ದಿನ ತಮ್ಮ ಭೀಮ ಅದನ್ನ ಮಾಡಿ ಪೂರೈಸಿದ.
ಹಾ ಹೌದು
ಅವನ ತಂಗಿಯಾದಂತಹ ಹಿಡಿಂಬೆಯನ್ನ ವರಿಸಿದ.
ಹ್ಮ್ ಹೌದು
ಇಬ್ಬರ ಪ್ರೀತಿಯ ದ್ಯೋತಕವಾಗಿ ಘಟೋತ್ಕಜ ಅನ್ನುವವನೇ ಹುಟ್ಟಿಕೊಂಡ.
ಹಾ ಹೌದು
ಶ್ರೀಹರಿಗೆ ಅಳಿಯನಾದ.
ಹಾ
ಅದು ನಮ್ಮ ಪಾಲಿಗೆ ಸಂತೋಷವೇ ಸರಿ.
ಹೌದು
ಅಂತೂ ಪಾಂಡವರು ಕೌರವರ ಬದುಕಿನಲ್ಲಿ ತಾಯಾದಿಗಳ ಮತ್ಸರ ಬಾಲ್ಯ ಜೀವನದಲ್ಲಿಯೇ ಬೆಳೆದದ್ದು.
ಹಾ ಹಾ ಹೌದು
ಅದು ಬೆಳೆಯುತ್ತಾ ಬೆಳೆಯುತ್ತಾ ಅದು ಹೆಮ್ಮರವೇ ಆಗಿ ಹೋಯಿತು.
ಹಾ
ಅರಗಿನಾಲಯಕ್ಕೆ ಬೆಂಕಿ. ಏನು ಮಾಡೋಣ ಅಂದೇ ನಾವು ಹಿಡಿ ಬೂದಿಯಾಗಿ ಹೋಗುತ್ತಾ ಇದ್ರು.
ಹಾ
ಅಂತೂ ನೀ ಅಲ್ಲಿದ್ದೆ, ನಮ್ಮ ಬೇರ ಪ್ರಾಣವನ್ನ ಕಾಪಾಡಿಟ್ಟೆ ನೀನು.
ಹೌದು
ಇದಕ್ಕೆಲ್ಲ ಕಾರಣ ಶ್ರೀಹರಿಯ ದಯೆ ಅನ್ನುವುದಕ್ಕೆ ಅನುಮಾನ ಬೇಡವೇ ಬೇಡ.
ಹಾ ಹೌದು
ಅಂತೂ ಇಲ್ಲಿಗೆ ಬಂದು ರಾಜಸೂಯಾಧ್ವರ ಅದನ್ನು ಕೂಡ ನಾವು ಮಾಡಿ ಪೂರೈಸಿದ ಹಾಗಾಯಿತು.
ಹಾ ಹಾ ಹಾ
ಅಲ್ಲಿಗೂ ಸಂತೋಷವೇ ಸರಿ. ಹೀಗೆ ಸಂತೋಷ ಜೀವನ ಸಾಗಿಸುವಂತಹ ಕಾಲದಲ್ಲಿ ಬಂತಲ್ಲ ಒಂದು ಲೇಖನ.
ಹಾ ಹಾ
ಯಾರು ತೆಗೆದುಕೊಂಡು ಬಂದರು? ವಿದುರ ಚಿಕ್ಕಪ್ಪ.
ಹೌದು ಹಾ
ಕಳುಹಿಕೊಟ್ಟವರು ಯಾರು? ದೊಡ್ಡಪ್ಪ ಧೃತರಾಷ್ಟ್ರ.
ಹಾ
ಹಾಗಾದ್ರೆ ಸುಯೋಧನ ಕಳುಹಿಕೊಟ್ಟಿದ್ದಾನೆ ಅಂತಾಯಿತು.
ಹೌದು
ಹಸ್ತಿನಾವತಿಗೆ ಬರಬೇಕಂತೆ.
ಹಾ ಹ್ಮ್
ನಾವು ಇವರು, ಅದೇ ನಮಗೆ ಆಶ್ಚರ್ಯ ಆಗುತ್ತಾ ಇದ್ದದ್ದು. ಹೇಗೆ ನಿಮ್ಮ ಅಭಿಮತ ಹೇಗೆ, ಹೋಗುವುದೋ ಬಿಡುವುದೋ?
ಅಣ್ಣ, ಈಗಾಗಲೇ ಕೌರವೇಶ್ವರ ಹೇಗೆ ಏನು ಎನ್ನುವುದನ್ನು ನಾವು ಈಗಾಗಲೇ ತಿಳಿದುಕೊಂಡವರಿದ್ದೇವೆ.
ಓ ಹ
ಅವ ಅವನು ಮಾಡಿದಂತಹ ಕಾರ್ಯವನ್ನ ಈಗಾಗಲೇ ನಾವು ಅನುಭವಿಸಿದವರು ಇದ್ದೇವೆ.
ಹ್ಮ್ ಹ
ಆದ್ರೆ ಹೀಗೊಂದು ಲೇಖನ ಬರ್ತದೆ ಅನ್ನುವುದಾಗ ಆಯ್ತು ಅಂತಾದ್ರೆ ಮೊದಲಾಗಿ ನಾವು ಯೋಚನೆ ಮಾಡಬೇಕಾಗ್ತದೆ, ಯಾಕೆ ಬಂದಿರಬಹುದು, ಏನು ಎನ್ನುವುದನ್ನ.
ಹ ಏನಂತ? ಹ್ಮ್ ಹ್ಮ್
ಹಾಗಾಗಿ ಏನೇ ನಿರ್ಧಾರ ತೆಗೆದುಕೊಳ್ಳುವುದಾದರೂ ಒಮ್ಮೆ ಯೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳಿ.
ಹ ತಮ್ಮ ಭೀಮಸೇನ, ಸರಿ ನಿನ್ನ ಅನುಮತ, ಅದಕ್ಕೆ ನನ್ನ ಆಕ್ಷೇಪ ಇಲ್ಲವೇ ಇಲ್ಲ.
ಹ್ಮ್ ಆ ಆ ಹ್ಮ್
ನಮ್ಮ ಬದ್ಧ ವಿರೋಧಿ ಸುಯೋಧನ ಅನೇಕ ಅನೇಕ ಕಷ್ಟ ನಷ್ಟವನ್ನ ನಾವು ಅವನಿಂದ ಅನುಭವಿಸುವುದವರಿದ್ದೇವೆ.
ಹೌದು ಹ್ಮ್ ಹಾ ಹೌದು
ಲೋಕಕ್ಕೆ ಗೊತ್ತುಂಟು ಪಾಂಡವರ ಬದುಕು ಸುಯೋಧನ ಏನಾಗಿದೆ ಎನ್ನುವುದಾಗಿ.
ಹಾ
ಆದರೂ ಸುಯೋಧನ ಕರೆದಿದ್ದಾನೆ ಹೌದು. ಲೇಖನ ಕಳುಹಿಸಿಕೊಟ್ಟವರು ಯಾರು?
ಹಾ
ದೊಡ್ಡಪ್ಪನಾದಂತಹ ಧೃತರಾಷ್ಟ್ರ.
ಧೃತರಾಜ್ ಹಾ
ಅಂತಾದ ಮೇಲೆ ದೊಡ್ಡವರ ಮಾತಿಗೆ ನಾವು ಯಾವತ್ತೂ ಅಲ್ವೇ ತಲೆ ತಗ್ಗಿಸಬೇಕು.
ಬೆಲೆ ಕೊಡದೇವೆ. ಹೌದು ಹ್ಮ್
ಅವರ ಮಾತಿಗೆ ನಾವು ಬೆಲೆ ಕೊಡಲೇಬೇಕು.
ಹಾ ಹ್ಮ್
ಏನೇ ಆಗಲಿ ಲೇಖನವನ್ನು ಕಳುಹಿಕೊಟ್ಟಿದ್ದಾರೆ, ನೋಡೋಣ.
ಹೌದು
ಬಂದದ್ದೆಲ್ಲವೂ ಬರಲಿ, ಹರಿಯ ದಯ ಒಂದಿರಲಿ ಎನ್ನುವ ಕಾರಣಕ್ಕಾಗಿ ಅವನನ್ನೇ ನೆನೆಯುತ್ತಾ ನಾವು ಐವರೊಂದಾಗಿ ಹಸ್ತಿನಾವತಿಯ ಸೇರೋಣವಂತೆ. ಬನ್ನಿ ಹೀಗೆ ಬನ್ನಿ.
ಸುಯೋಧನ,
ಬರದಿದ್ದು ಪಾಂಡವರು ಅರಿತು ತಾನೆಂದನು ಕರೆದು ಪಚರಿಸಿಕೊಳ್ಳಿರಿಸಿ.
ನೆರೆಬೇಳ್ದೋ ಕುಶಲವಾರ ತರ ಏನೆಂಬೆ ನಿರತ ಕುಹಕ ಮನದಿರವೋ.
ಅಣ್ಣಯ್ಯೋ
ಸುಯೋಧನ,
ನಮೋ ನಮ.
ಒಳ್ಳೆಯದಾಗಲಿ ಒಳ್ಳೆಯದಾಗಲಿ, ಪ್ರತಿ ನಮಸ್ಕಾರ.
ಧರ್ಮರಾಯ,
ಓ ಮಾವ, ಕ್ಷೇಮ ತಾನೇ?
ನೀನು ಕ್ಷೇಮವೇ?
ಕ್ಷೇಮವಾಗಿಯೇ ಇಲ್ಲಿಗೆ ಬಂದದ್ದಲ್ಲವೇ ನಾನು?
ನೀನು ಕ್ಷೇಮ ಇದ್ರೆ ನಾವೆಲ್ಲ ಕ್ಷೇಮ ಇದ್ದ.
ಹಿರಿಯವರ ಆಶೀರ್ವಾದ ಇರಬೇಕು.
ಏನ್ ಬೇಕು ಸಂಕೋಚವನ್ನು ಬಿಟ್ಟು ನಿಮ್ಮನ್ನೇ ಅಂತ ತಿಳ್ಕೊಂಡು ತಕೊಳ್ಬೇಕು.
ಹ ನಾನು ಬಂದದ್ದೇ ನಮ್ಮ ಮನೆಗಲ್ವಾ, ಮತ್ತ್ಯಾಕೆ ಅನುಮಾನ?
ಹೌದು, ಅದೇ ಅದು ಅನುಮಾನ ಅಂತಲ್ಲ, ಅದು ಅಣ್ಣಯ್ಯ ಮೊನ್ನೆ ರಾಜಸೂಯೆ ಆಗ ಒಳ್ಳೇದಾಗಿತ್ತು.
ಹ ಓ, ನೀನು ಇದ್ದವನಲ್ಲವೇ ಆ ಕಾರ್ಯದಲ್ಲಿ?
ಅಯ್ಯೋ, ಭಂಡಾರದ ಅಧಿಕಾರಿಯೇ ನಾನು, ನನಗೆ ಕೊಟ್ಟಿದ್ದಲ್ವಾ?
ಹ ಏನಾದರೂ ಲೋಪದೋಷ ಕಂಡಿದ್ದೀಯಾ
ನನ್ನಿಂದ ವ್ಯತ್ಯಾಸ ಆಗಿದೆಯಾ ಮತ್ತೆ?
ಮಾವ? ಛ, ಯಾರಿಂದಲೂ ಯಾವ ದೋಷವೂ ಕಂಡ ಕಂಡವನಲ್ಲ.
ಹಾಗಾದ್ರೆ ರಾಜಸೂಯಾಧ್ವರವನ್ನು ಮುಗಿಸಿದ ಬಳಿಕ ಮತ್ತೆ ನಿಮ್ಮನ್ನು ಕಾಣಬೇಕು ಅಂತ ನನಗೆ ಆಸೆ ಆಯ್ತು.
ಹ ಹ್ಮ್ ಅದೇ ನಮಗೆ ಆಶ್ಚರ್ಯ ಆಗುತ್ತಾ ಇದ್ದದ್ದು.
ಎಂಥದ್ದು?
ಮೊನ್ನೆ ಮೊನ್ನೆ ನಡೆದದ್ದು, ಮೊನ್ನೆ ಕಂಡವರಿದ್ದೀರಾ, ಮತ್ತೆ ನೋಡಬೇಕು ಅನ್ನುವ ಆಸೆ.
ಹ್ಮ್ ಅಯ್ಯೋ, ನಿಮ್ಮ ತಮ್ಮಂದಿರೆಲ್ಲ ಬರಬೇಕು ಅಂತ ಅನಿಸ್ತು ನಮಗೆ. ಹ್ಞೂ,
ಹೋ ಹೀಗೆ ಹೀಗೆ.
ಅದು ಅದ್ಧೂರಿ ಮುಗಿಸಿದ ಮೇಲೆ ಆಡ್ಬೇಕು.
ಹ ಹ್ಮ್
ಹಾಗಾಗಿ ಒಂದು ಮಾತು ಹೇಳಲಿಲ್ಲ ನಿಮ್ಮಲ್ಲಿ.
ಹೇಳ್ಬೇಕು.
ಖ್ಯಾತ ಯುಧಿಷ್ಠಿರ ಕೇಳೋ ಆ ಖ್ಯಾತ ಯುಧಿಷ್ಠಿರ ಕೇಳೋ ಖ್ಯಾತ ಯುಧಿಷ್ಠಿರ ಕೇಳೋ ಸುಖ ದ್ಯೋತದಿ ನಾವಿಂದಿನೋಳು ಸುಖ ದ್ಯೋತದಿ ದ್ಯೋತದಿ ನಾವಿಂದಿನ್ನೋಳು.
ಓದು ಕಾಲವ ಕಳೆಯಲು ಮನವಿರುವುದು ದ್ಯೂತದಿ, ಓದು ಕಾಲವ ಕಳೆಯಲು ಮನವಿರುವುದಿಲ್ದು ಪ್ರೀತನಾಗಯ್ಯದಿ ಮತಿವಂತ ಓ ಖ್ಯಾತ ಯುಧಿಷ್ಠಿರ ಕೇಳು ಸುಖದ್ಯೂತ ದಿನವಿಂದಿನೊಳು. ಆ
ಓ ಖ್ಯಾತ ಯುಧಿಷ್ಠಿರ, ಯಾವ ಖ್ಯಾತ?
ಸುಯೋಧನ,
ಅವ ಖ್ಯಾತ
ಧರ್ಮಖ್ಯಾತನೂ ಹೌದು.
ಧರ್ಮಖ್ಯಾತ ಧರ್ಮಖ್ಯಾತ.
ಹೌದು,
ಅದನ್ನು ನಾನು ಬಿಟ್ಟವನಿದ್ದೋ ಬಿಟ್ಟವನಲ್ಲವೇ ಅಲ್ಲ.
ಉಳಿದವರು ಹೇಳಬೇಕು.
ಹ,
ಹಾ, ಅಂತ ನಿನ್ನನ್ನ ಕರೆದು ಉಪಚರಿಸುವಂತ ಭಾಗ್ಯ ನಮಗೆ ಬಂತಲ್ಲ.
ಅಯ್ಯೋ ಅಯ್ಯೋ ಹೌದಪ್ಪ.
ಅದು ಕೆಲವರಿಗೆ ಆ ಯೋಗ ಅನ್ನೋದು ಬೇಕೇ ಬೇಕು.
ನಿಮ್ ತಮ್ಮ ಹೇಗಿದ್ದಾರೆ ಈಗ?
<laughs> ಎಲ್ಲವರು ಕ್ಷೇಮ.
ಓಯ್, ಹೇಗಿದ್ದೀರಿ? ಮೊನ್ನೆ ಎಲ್ಲ ಕರೆಕ್ಟ್ ಅಲ್ವಾ? ಓ ಅರ್ಜುನರು, ತಾವ್ ಹೇಗಿದ್ದೀರಿ?
ಹ್ಮ್
ಆ ಒಂದು ಮಾತು,
ಅಲ್ಲ, ನಮ್ಮನ್ನ ಅತಿ ಶೀಘ್ರವಾಗಿ ಬರಬೇಕು ಅನ್ನುವುದಾಗಿ ಕರೆದುಕೊಂಡವರು.
ಅದಕ್ಕಾಗೆ ಒಂದು ಮಾತು ಹೇಳಿದ್ದು, ಮತ್ತೆ ಹಿಂದೆ ಹೋಗ್ಬೇಡ, ಮುಂದೆ ಹೋಗುವ ನಾವು.
ಇಲ್ಲ, ಕರೆದುಕೊಂಡದ್ದು ಗೊತ್ತಾಗ್ಲಿ.
ರಾಜಸೂಯ ಜ್ವರ ಮುಗಿಯಿತು.
ಹ
ನೀನು ಒಂದು ರೀತಿ ಗೊಂದಲಕ್ಕೊಳಗಾಗಿದ್ದೆ, ತಂದೆಯಿಂದ ಸ್ವರ್ಗಧಾಮ ಸೇರಿಸುವುದಕ್ಕೆ ಆಗಿ ಅದಾಯ್ತು ಈಗ.
ಹ ಹ್ಮ್ ಆಗಿದೆ.
ಹಾಗಾದ್ರೆ ಹೊಣೆಗಾರಿಕೆ ಮುಗಿದ ಬಳಿಕ ಸಂತೋಷ ಅನುಭವಿಸಬೇಕು ತಾನೆ?
ಹ್ಮ್
ಬೇಕು ಬೇಕು ಬೇಕು.
ಹ ಹ ಹ
ನನಗೂ ಒಂದು ರೀತಿ ಮನಸ್ಸಿಗೆ ಬೇಸರ ಆಗಿ ಹೋಗಿದೆ,
ಹಾ,
ನಿನಗೆ
ರಂಜನೆ ಇಲ್ಲ.
ಕೆಲಸ ಇದ್ದದ್ದೇ, ಯಾವಾಗಲೂ ಕೆಲಸವೇ.
ಹ ಆ
ಈಗ ಕಿರೀಟ ಹೊತ್ತವನು ಕಿರುಕುಳ ತಪ್ಪದು ಇದ್ದದ್ದೇ.
ಆ
ಆ
ಆದ್ರೆ ಮನಸ್ಸಿಗೊಂದು ಮನೋರಂಜನೆ ಬೇಡವಾ?
ರಂಜನೆ ಬೇಕು.
ರಂಜನೆ
ರಂಜನೆ ಸಿಗುವುದೆಲ್ಲಿ?
ಎಲ್ಲಿ? ಆಟದಲ್ಲಿ.
ಆ ಅದೇ ಆಟದಲ್ಲಿ ಸಿಗಬೇಕು.
ಮಧ್ಯೆ ಮಧ್ಯೆ ನಿಮ್ದು ಒಂದು ಬೀಳಿ.
ಅದಕ್ಕೆ
ಆ ನುಡಿ ಎಲ್ಲಿ ಕೊಡ್ತೀರಿ ಅಂತ ನೋಡ್ತಾ ಇದ್ದೆ.
ಕೊಡುವ ಕೊಡುವ ನಿನಗೆ ಅಲ್ಲಕ್ಕೆ ಕೊಡುವ.
ಅಲ್ಲ, ನಾವು ನಿರೀಕ್ಷೆ ಹಾಗೆ ಮಾಡಿಕೊಂಡವರು.
ಹಾ,
ಯಾವತ್ತೂ ಸುಯೋಧನ, ಸಾಮ್ರಾಟ ಸುಯೋಧನ, ಅವನಿಂದ ಯಾವತ್ತೂ ರಂಜನೆ ಸಿಗುತ್ತದೆ ಅಂತ ವಿಶ್ವಾಸ ನಮಗುಂಟಪ್ಪ.
ಹ್ಮ್, ನೀ ಹೂ ಹೇಳ್ಬೇಕಲ್ಲ,
ಆ
ಹಾ
ನೀ ಹೂ ಹೇಳ್ಬೇಕಲ್ಲ.
ಅಲ್ಲ, ಯಾವುದಕ್ಕೆ ಅಂತ ಬೇಕಲ್ಲ
ಹಾ ಆಟ
ಆಟ.
ಆಟ.
ಹಾ,
ಅಲ್ಲ, ಆಟದಲ್ಲಿ ಯಾವ ಆಟ ಅಲ್ಲ
ಆಟ ಬಹಳಷ್ಟು ಉಂಟು.
ನಿನಗೆ ಯಾವ ಆಟ ಪ್ರೀತಿ? ಅದಕ್ಕೆ ನಮ್ಮ ಮನೆಗೆ ಬಂದವ ನೀನು, ನಿನಗೆ ಪ್ರೀತಿಯಾಗಿದ್ದೆ ನಾನು ಆಡ್ತೇನೆ.
ಹಾ ಹಾ ಈಗ ನೀನು ಯಾವ ಆಟ ಬಗ್ಗೆ ಹೇಳ್ತೀಯೋ ಆ ಆಟ ಆಡ್ಲಿಕ್ಕೆ ನಾವು ತಯಾರಿದ್ದೇವೆ.
ಅಲ್ಲ, ನೀವು ಬಯಸಿದ ಆಟ ಯಾವುದು ಬೇಕಲ್ಲ.
ಹಾ, ಇದು ನೋಡುವುದು ಅದಕ್ಕೆ ಹೇಳುದು ಧರ್ಮರಾಯ ಖ್ಯಾತ ಧರ್ಮರಾಜ.
ಖ್ಯಾತ ಧರ್ಮಜ
ಅವನಿಗೆ ಇನ್ನೊಬ್ಬರ ಮನಸ್ಸಿನ ನೋವು ಮಾಡ್ಲಿಕ್ಕೆ ಗೊತ್ತಿಲ್ಲಪ್ಪ.
ಚಚ, ಯಾವತ್ತೂ ಆ ಮಾರ್ಗವನ್ನ
ಪಾಪ ಅವ ಧರ್ಮದಲ್ಲೇ ಇದ್ದವ.
ಅದು ಜೀವಿತ ಆಡಿದ್ರೆ
ಜೂಜಾಟ,
ಜೂಜ, ದ್ಯೂತ,
ಹ್ಮ್, ಅದೇ
ಜೂತ,
ಆ ಆಟದಲ್ಲಿ
ಜೀವಿತ ಆಡಿ
ಹಾ, ರಂಜನೆ.
ರಂಜನೆ, ಏನೋ ಬುದ್ಧಿ.
ಸಂತೋಷ.
ವೈದ್ಯೂತ ದುರ್ವ್ಯಸನವು ಇದರಿಂದ, ಬೇಡವ ವೈದ್ಯೂತ ದುರ್ವ್ಯಸನವು ಇದರಿಂದ ಕೇಡಾಗದಿರದು ಮುಂದೆ, ಕೇಡಾಗದಿರದು ಮುಂದೆ.
ಏನು ಏನಪ್ಪ?
ಆಡಿ ಕೆಡಿತನೋ ಹಿಂದೆ ನಳರಾಜ ಅದರಿಂದ, ಆಡಿ ಕೆಡಿತನೋ ಹಿಂದೆ ನಳರಾಜ ಅದರಿಂದ ರೂಢಿಯೋ ಅಪಕೀರ್ತಿಯೋ, ಅದರಿಂದ ರೂಢಿಯೋ ಅಪಕೀರ್ತಿಯೋ.
ಬೇಡ ಬೇಡ ಬಗ್ಗೆ
ಬೇಡ ವೈದ್ಯೂತ ದುರ್ವ್ಯಸನವು ಇದರಿಂದ ಕೇಡಾಗದಿರದು ಮುಂದೆ.
ಯಾವುದೋ ಆಟ, ಇದರಲ್ಲಿ ರಂಜನೆ ಇರಬೇಕು ಅನ್ನುವುದಾಗಿ ದೇಹವನ್ನೇ ಕಿವಿಯಾಗಿ ಆಲಿಸುವುದಕ್ಕೆ ನಾನು ಮುಂದಾದ ಸುಯೋಧನ.
ಹ್ಮ್ ಹ್ಮ್ ಹ್ಮ್
ಮಾವ ಸುಯೋಧನ,
ಹ್ಮ್ ಹ್ಮ್ ಹ್ಮ್
ಓ
ದ್ಯೂತ
ಹೌದು,
ಹಾ, ದ್ಯೂತ
ಜೂಜಾಟ
ಜೂಜಾಟ
ಸಂತೋಷಕ್ಕಾಗ್ಬೇಕಲ್ಲ.
ಹೊಗಡೆ.
ಅಲ್ಲ, ನೀವೇ ಇನ್ನೊಬ್ಬರಿಗೆ ಬುದ್ಧಿಯನ್ನು ಹೇಳುವವರು,
ಓ
ಹಾ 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 ಹಾ
ಅಂತಹ ಯೋಗ್ಯತಾವಂತವರು.
ಹ್ಮ್
ಹೀಗಿರುವಾಗಲೂ ನಾವೆಲ್ಲ ಸೇರ್ಕೊಂಡು ದ್ಯೂತವನ್ನಾಡುವುದಕ್ಕೆ ನಾವು ಮುಂದಾದೆವು ಅಂತಾದ್ರೆ ಮುಂದಿನ ಬದುಕು ಹೇಗೆ,
ಹ್ಮ್ ಹ್ಮ್ ಅಂದ್ರೆ
ಅಲ್ಲ
ನಮ್ಮ ಸ್ಥಿತಿಗತಿ ಹೇಗೆ?
ಅಲ್ಲ, ದ್ಯೂತ ಆದ್ರೆ ಏನಾಗ್ತದೆ?
ಯಾಕೆ ಹಿಮ?
ಕೆಟ್ಟೋದ್ರು ಇದ್ದಾರ?
ಸಪ್ತ ವ್ಯಸನಲ್ಲಿಯೇ ಒಂದಾದದ್ದು ದ್ಯೂತ.
ಹಾ ಹಾ ಹಾ
ಬಹಳ ಕೆಟ್ಟದ್ದಪ್ಪ ಅದು.
ಓ, ಬೇಟೆಯು ವ್ಯಸನನೇ,
ಹೌದು,
ಹಾ ಹಾ
ಎಲ್ಲ ವ್ಯಸನ.
ಅದರಲ್ಲಿಯೂ ಬಂತು.
ಅದನ್ನು ಬಿಟ್ಟು ರಾಜರಿರ್ತಾರ?
ಇಲ್ಲ,
ಸಪ್ತ ವ್ಯಸನಗಳು ರಾಜರಿಗೆ ಭೂಷಣವೇ.
ಹಾ ಹಾ ಆದರೆ ಹೀಗಿರುವಾಗ ಅಂತ ದ್ಯೂತವನ್ನ ಆಡಿದಂತ ವ್ಯಕ್ತಿಯ ಬದುಕು ಮುಂದೆ ಏನಾಗುತ್ತದೆ?
ಹಾ, ಏನಾಗ್ತದೆ?
ಅವನಿಗೆ ಕೇಡು ಉಂಟಾಗುತ್ತದೆ, ಸಂಸಾರ ಒಡೆದು ಹೋಗುತ್ತದೆ.
ಓ,
ಅವ ಇಹಲೋಕದ ಯಾತ್ರೆಯನ್ನ ಅನುಭವಿಸುತ್ತಾನೆ. ಮಕ್ಕಳ ದಾರಿ ಮೇಲೆ, ಹೆಂಡತಿಯ ಪಾಡೆ ಏನು?
ಗೊತ್ತಾಯ್ತಾ? ಇನ್ನು ಅಣ್ಣನ ಕತೆ ಹೇಳುದು.
ನಳಚಕ್ರವರ್ತಿ
ಹಾ,
ಹಾ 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 ಅವ ಆ ಕಾಲದಲ್ಲಿ ಆಡ್ದವನೇ, ಅವ ಎಲ್ಲ ಕಳ್ಕೊಂಡ.
ಗೊತ್ತುಂಟಲ್ಲ, ಆಡಿದವನಿದ್ದಾನೆ, ಅವ ಕಾಂತಾರವನ್ನೇ ಸೇರಿದವನಿದ್ದಾನೆ.
ಹಾ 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 ಹಾ
ಹೀಗೆಲ್ಲ ಇರುವಾಗ ಅಂತವರ ಹಿರಿಯ ಕಥೆ ಹಿರಿಯವರ ಕಥೆಯನ್ನೇ ನಾವು ತಿಳಿದವರಿದ್ದೇವೆ.
ಹ್ಮ್
ಹಾಗಾಗಿ ಬೇಡ ವೈದ್ಯೂತ
ಯಾವ್ದು ಮಾವ?
ಹಾ
ಬೇಡವೇ
ಮನೆ ತೆಗೆಯುವ ವಿಷಯ ಅದು.
ಬೇಡವಾ ಬೇಡವಾ?
ಮತ್ತ ನೋಡ್, ನಿನಗಾದ್ರೂ ಬುದ್ಧಿ ಉಂಟು ಹೌದಾ?
ನೀವು ಗಂಡಸರ ನೀವು.
ದುರಗಿದ ಕರಗಲ ಪಾಲೆ ಬಂದ ಕೊರೆದರೆ ಬಾರನೆಂಬುದು ದುರಗಿದುದಕ್ಕೆ ಕರೆದರೆ ಬಾರನೆಂಬುದು ದೊರೆಯಳು ಕ್ಷತ್ರಿಯನೇ, ದೊರೆಯಳು ಕ್ಷತ್ರಿಯನೇ.
ಅಳಿಯನ ಮನುಷ್ಯ ಕುನಿ.
ಅಲ್ಲ, ಮಾವನಿಗೆ ಇಷ್ಟೆಲ್ಲ ಹೇಳಿ ಹೊರಟ್ರೆ ಸಿಟ್ಟು ಯಾಕೆ ಬಂತು ಅಂತ ಗೊತ್ತಾಗ್ತದೆ.
ನೋಡು ಧರ್ಮಜ,
ಹೇಳಿ ಮಾವ,
ನನಗೆ ಪಾಂಡವರು ಬೇರೆ ಅಲ್ಲ, ಕೌರವರು ಬೇರೆ ಅಲ್ಲ.
ನಮಗೂ ಹಾಗೆ ಅಲ್ವೇ?
ನಿತ್ಯವೂ ಆಡೋ ಮಾತೇ ಅದು.
ಹಾ,
ದೊಡ್ಡ ಮಾತು, ದೊಡ್ಡ ಮಾತು.
ಎಲ್ಲವೂ ನನಗೊಂದೇ.
ಹಾ
ಏನೋ ಒಂದು ಆಸೆ ಆಯ್ತು ಅವನಿಗೆ, ಅಣ್ಣ ತಮ್ಮನೊಟ್ಟಾಗಿ ದ್ಯೂತ ಆಡುವಂತ ಹೇಳಿದ್ರೆ ಬೇಡವೇ.
ಹಾ ಹ್ಮ್ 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 ಒಂದಾದದ್ದು
ಏನು ಬೇಡವೈ? ಸಪ್ತ ವ್ಯಸನದಲ್ಲಿ ಅಲ್ವಾ? ಸಪ್ತ ವ್ಯಸನವು ರಾಜನಿಗೆ ಬೇಕೆ ಅವ ಹೇಳಿದ ಹಾಗೆ.
ಹಾ ಏಕವಾಗುದು ರಾಜರ ಕಥೆ ಕೇಳಿದ್ಯಲ್ಲ ಮಾವ,
ಅದು ಭೂಷಣ
ಯುದ್ಧವೂ ಒಂದು ವ್ಯಸನವೇ.
ವ್ಯಸನವೇ, ಪ್ರಜಾಬೇಟೆ ವ್ಯಸನವೇ, ಕುಡಿಯುವುದು ವ್ಯಸನವೇ.
ಅದಾದ್ರೂ ಹೌದಾಗಿತ್ತು. ಅಲ್ಲ, ಇದು ಬೇಡ ಅಂತ.
ಅದೇ ಹೇಳುತ್ತಲ್ಲ, ಯಾಕೆ ಯಾಕೆ ಬೇಡ? ಹೌದಯ್ಯ, ಒಂದು ಸರಸಕ್ಕಾಗಿ ದ್ಯೂತ ಆಡುವ ಅಂತ ಹೇಳಿದ್ರೆ ಬೇಡ ಅಂತ ಹೇಳ್ತೀರಂತದ್ದಾದ್ರೆ
ಹ
ಸರಸಕ್ಕ ಅಂತ ಹೇಳಲಿಲ್ಲ, ಅವ ಹಾಗಂತ ಅಲ್ಬೇಕು.
ಮತ್ತೆಂತದ್ದು? ಹಾ, ನಾ ಹೇಳ್ತೇನೆ,
ಸಂತೋಷಕ್ಕೆ ಇದು ಎಂತ
ಹ
ಸಂತೋಷಕ್ಕೆ ಸರಸಕ್ಕೆ ದ್ಯೂತ ಆಡು ಅಂತ ಹೇಳಿದ್ರೆ ಅದು ವ್ಯಸನ.
ಎಂತ ಎಂತ ಹಿಡಿಯುವುದಿಲ್ಲ ಇದು,
ಎಂತ ಮಾತಾಡ್ತೀಯ?
ಇದೆಂತ ಇಡುವುದಿಲ್ಲ.
ಏನ್ ತಿಡ್ಲಿಕ್ಕೆ ಎಂತದ್ದು ಇಲ್ಲ ಇಲ್ಲಿ,
ಎಂತ
ಸರಸ ಅಷ್ಟೇ.
ನಮ್ಮೊಳಗೆ ಮಾತ್ರ ಹೀಗೆ.
ಅಂದ್ರೆ ಯಾವುದು ಪಣಕ್ಕೆ.
ಛೇ, ನಾ ಬರುದಿಲ್ಲ.
ಛ! ಹಾ, ಅವನಿಗೆ ಆಗುದೇ ಇಲ್ಲ. ಅವ ದ್ಯೂತದ ಬಗ್ಗೆ ಆ ಕಡೆ ಹೋಗುವನು ಅಲ್ಲ,
ಪಣಕ್ಕದ ನಾಯಿಲ್ಲ ಅವನು.
ಹ ಹ
ಯಾರಾದ್ರೂ ಆಡಿದ್ರು ಎಂತ ಬೇರೆ ಕೆಲಸ ಇಲ್ವ ಮಾರಾಯ ನಿಮಗೆ, ಅದು ನನಗೆ ಬೈತಾನೆ ಅವ.
ಹ ಅಲ್ಲ, ಬೈಬೇಕು.
ನಾನು ಸಂಪತ್ತಿಟ್ಟು ಆಡುವುದು ಯಾವ ಆಟಕ್ಕೂ ಇಲ್ಲ,
ಹಾ, ಅದಿಲ್ಲ, ಬರು
ಆ
ಸಂಪತ್ತು ಆಗುವ ಆಟಕ್ಕಿದ್ದೇನೆ.
ಯಾ ಹೋಯ್ತಾ?
ನೋಡಿ, ಸಾಮ್ರಾಟನ ಬುದ್ಧಿ ಅಂತ ಹೇಳಿದ್ರೆ ಹೇಗೆ ಅಂತ.
ಅದಕ್ಕೆ ನಾವು ಬರುವುದೇ ಇಲ್ಲ.
ಹಾಗಾಗಿ ಕ್ಷತ್ರಿಯರಾಗಿ ಆಗುದಿಲ್ಲ ಅಂತ ಹೇಳಿದ್ರೆ ನೀವು ಷಂಡರೇ.
ಹ ಹ ಹ ಯಾ ಮಾಮ, ನೀವು ಹಾಗೆಲ್ಲ
ಮಾತೌದು ಮಾವ, ಮಾತೌದು.
ಮತ್ತೆ
ಒಬ್ಬ ನಿಜವಾದ ಕ್ಷತ್ರಿಯ ದ್ಯೂತಕ್ಕೆ ಕರೆದಾಗ, ಯುದ್ಧಕ್ಕೆ ಕರೆದಾಗ ಬರುವುದಿಲ್ಲ ಅಂತ ಹೇಳಿದ್ರೆ
ಹಾ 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 ಅವ ಷಂಡನೇ.
ನಮ್ಮ ಧರ್ಮ ಹೌದಲ್ವ?
ಅಯ್ಯೋ ಅಲ್ಲ, ಮಾತಿಗೆ ಹೇಳಿತ್ತ.
ಹಾಗಾಗ್ತದೆ ಅಂತ.
ಹಾ ಹಾ, ಧರ್ಮರಾಯ ಅಲ್ಲ.
ಅಲ್ಲ ಧರ್ಮರಾಯ ಅಲ್ಲ, ಅವ ಪಾಂಡು ಮಗ.
ಏನೆಲ್ಲ ಹೇಳಿ ನಮ್ಮನ್ನ ನಿಂದಿಸುವುದಕ್ಕೂ ಅಂತ ಹೇಳಿ
ಯಾರ ಮಗ?
ಹಾ ಹಾ,
ನೀವು ಪಾಂಡು ಮಕ್ಕಳಲ್ವಾ?
ಏನು ಅನುಮಾನವ?
ಅದು ಕೇಳಿದ್ ನಾನು.
ಅಲ್ಲ, ಅನುಮಾನವ.
ಅಂತ ಪಾಂಡು ಚಕ್ರವರ್ತಿಯ ಮಕ್ಕಳಾಗಿ ಒಂದು ದ್ಯೂತ ಬೇಡ ಅಂತ ಹೇಳ್ತೀಯ ಅಂತ ಆದ್ರೆ ಚಿ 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 ಚಿ.
ಹ ಹ
ಹ್ಮ್
ಇದು ಒಂದು ಕೆಟ್ಟ ವ್ಯಸನ ಅಂತ ಹೇಳಿದ್ದೋ ಬಿಟ್ರೆ ನಾವು ಉಭಯರು ಆಡಬಾರದು ಅಂತ ಹೇಳಿದ್ದ.
ಹ್ಮ್ ಹಾ ಹಾ ಹ್ಮ್ ಮತ್ತೆ
ಶಾಪ ಬಂದ್ರೆ ಉಪಯೋಗ.
ಸುಯೋಧನ, ಇದು ಒಂದು ಕೆಟ್ಟ ಹವ್ಯಾಸ, ಬೇಡ ಅಂತ ಹೇಳ್ದೆ ಬಿಟ್ರೆ ನಾವು ಬೇರು ಆಡಬಾರದು ಅಂತ ಹೇಳಿದ್ದ.
ಓ ಹಾ,
ಅಣ್ಣ ತಮ್ಮಂದಿರಾಗಿ ಸಲುಗೆಯಿಂದ
ಅಲ್ಲ ಅಣ್ಣ ಸಂತೋಷ
ರಂಜನೆ ಬೇಕು ಅಂತ ಹೇಳಿದ್ದೀರಲ್ಲ, ಪಣ ಇಲ್ಲ,
ಸಂತೋಷಕ್ಕೆ ಆಡಿ ಅಂತ ಹೇಳಿದ್ದು. ಇಲ್ಲ.
ಇನ್ನು
ರಂಜನೆಗಾಗಿ ಆಡಿ.
ಈಗ ಹಾ
ಇನ್ನು ಮತ್ತೊಂದುಂಟು. ಕೆಲವೊಬ್ಬರಿಗೆ ಆಡುವುದು ಸಂತೋಷ, ಕೆಲವೊಬ್ಬರಿಗೆ ಆಟ ನೋಡಿದ್ರೆ ಸಂತೋಷ
ಹಾ ಕೆಲವರಿಗೆ ಇನ್ನೊಬ್ಬರ ಕೈಯಲ್ಲಿ ಆಡಿಸುವುದೇ ಸಂತೋಷ.
ಕೆಲವೊಬ್ಬರಿಗೆ ಇನ್ನೊಬ್ಬರನ್ನು ತೆಗೆದುಕೊಳ್ಳುವುದೇ ಸಂತೋಷ.
ಅದು ಬಿಡು, ಇದ್ದದ್ದೇ ಆಟ ಅಂದ್ಮೇಲೆ ಹಾಗೆ
ಅಂತ ಮಾವ ಮಾವ
ಅಲ್ಲ, ಕೆಲವೊಬ್ಬರ ಹವ್ಯಾಸ ಹಾಗೆ.
ಹವ್ಯಾಸ ಹಾಗೆ.
ಮಾವ ಗೊತ್ತಿಲ್ಲ ಗೊತ್ತಿಲ್ಲ ಅಂತದೆಲ್ಲ ಹೇಳ್ಬಾರ್ದು.
ಅಲ್ಲ ಅಲ್ಲ,
ಹಾ ಸರಿ ಅಲ್ಲ.
ಧರ್ಮರಾಜ ನೀನು,
ಹ್ಮ್
ಹೀಗೆ ತಮ್ಮ ಮಾತಿಗೆ ಮಾತು ಇರ್ಲಿ.
ಹಾಗಾಗಿ ಸರಸಕ್ಕಾಗಿ ಯುದ್ಧ ಆಡುವ. ಈಗ ನಿನಗೆ ಆಡ್ಲಿಕ್ಕೆ ಗೊತ್ತುಂಟು ಅಂತ ನಂಗೆ ಗೊತ್ತುಂಟು.
ಗೊತ್ತುಂಟಲ್ಲ ಮಾಮ,
ಅದರಲ್ಲಿ ಬಹಳ ಚುರುಕಿತ್ತೇನೆ ನೀನು.
ಏನೋ ರಂಜನೆಗಾಗಿ.
ಹಾಗಂತ ಹಣ ಹಾಕಿ ಆಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ಅದು ಬೇಡ, ಅದು ಬೇಡ,
ಅದು ಬೇಡ.
ಅಯ್ಯೋ ಕೆಟ್ಟ ವ್ಯಸನ.
ಅದು ಬೇಡ. ಆದ್ರೆ ಇವರಿಗೆ ಆಟದ ಬಗ್ಗೆ ಗೊತ್ತಿಲ್ಲ,
ನಾನೊಂದು ಆಡ್ಲಿಕ್ಕೆ ಬರುವುದಿಲ್ಲ.
ಹಾಗಂತ ಆಟ ಆಡಿಸ್ತಾರೆ ಅವರು.
ಆ ರಂಜನೆಯನ್ನ ಕಾಣುವ ಆಸೆ.
ಹಾಗಾಗಿ
ಹ
ನನ್ನ ಪರವಾಗಿ
ನಿಮ್ಮ ಕಡೆ ನೀನೇ ಆಟಕ್ಕೆ ಬರ್ತೀಯ ಅಂತ ಆಯ್ತು ಆಡ್ಲಿಕ್ಕೆ.
ಹ
ಇವರ ಪರವಾಗಿ ನಾನು
ಹ
ಮಾವನೇ ಆಡ್ಬೇಕು.
ಹಿರಿಯವರಿದ್ದಾರೆ, ಹಿರಿ ತಲೆ, ಆಡಿ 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 ಅಯ್ಯೋ
ನೀನು ಒಟ್ಟು ಆಡಬೇಕು ಅಂತಲೇ ಲೆಕ್ಕ ಹಾಕ್ತಾ ಆಯ್ತು.
ಹೋದಲ್ಲೆಲ್ಲ ಇವರ ಆಟ ಆಡಿದ್ದೇ ನಮಗೆ ಗೊತ್ತು.
ಹಾಗಾಗಿ ಒಪ್ಪುದಿರಾ?
ಒಪ್ಪುದ್ರ ಈಗ?
ಅಲ್ಲ, ರಂಜನೆಗಾಗಿ ಅಂತ ಆದ್ರೆ ಖಂಡಿತ
ವಿನೋದಕ್ಕಷ್ಟೇ,
ಅಷ್ಟೇ.
ವಿನೋದಕ್ಕೆ ಮಾತ್ರ.
ಒಂದು ಎರಡು ಆಟ ಆಡುವ ಸಾಕು ಮಾರಾಯ, ಇವ್ರು ಸಂತೋಷಕ್ಕಾಗಿ ಗೊತ್ತದ.
ಸರಸಕ್ಕೆ ಅಷ್ಟೇ.
ಅಯ್ಯೋ, ನಾನು ಖಂಡಿತ ಖಂಡಿತ ನಾನು ಆಡಬಾರ್ದು ಅಂತ ಹೇಳಿದ್ದ, ಬೇಡ ಇದು, ನಾವು
ಮತ್ತೆ ಮತ್ತೊಂದು ಸಮಯ ಇಲ್ಲ, ಒಂದು ಎರಡು ಆಟ ಆಡುವ ಸಾಕು. ಆ, ಆ, ಆ. ಸರಿ ಸರಿ,
ಹಾಗಿದ್ರೆ
ಆಡಬಾರ್ದು ಅಂತ ಹೇಳಿಲ್ವಲ್ಲ,
ಇಲ್ಲಲ್ಲ.
ಹಾಗಿದ್ರೆ ಸಿದ್ಧತೆ ಉಂಟು, ಬರಬೇಕು ತಾವು.
ಹಾ ಹಾ.
ಖಂಡಿತ.
ಹಾ ಬನ್ನಿ.
ಬನ್ನಿ, ಬನ್ನಿ.
ಚಾರು ಹಾಸಂಗಿಗಳ.